ವೇದ ಮಂತ್ರಗಳಿಂದ ಪೂಜೆ ಮಾಡ್ತಾ ಇದ್ದೇವೆ. ವೇದ ಮಂತ್ರಗಳು ಮಾತ್ರ ಅಲ್ಲ, ಅದರ ಜೊತೆಗೆ ಪೌರಾಣಿಕ ಮಂತ್ರಗಳಿಂದಲೂ ನಾವು ಪೂಜೆ ಮಾಡ್ತಾ ಇದ್ದೇವೆ. ಪೌರಾಣಿಕ ಮಂತ್ರಗಳನ್ನು ನಾವು ಯಾವ ರಾಗದಲ್ಲಿ ಬೇಕಿದ್ರೂ ಹೇಳುವುದಕ್ಕೆ ಅನುಮತಿ ಇದೆ, ನಮ್ಮ ಪರಂಪರೆಯ ಅನುಮತಿ ಇದೆ. ವೇದ ಮಂತ್ರಗಳಿಗೆ ಮಾತ್ರ ಅದು ಅದರ ನಿಯಮದ ಪ್ರಕಾರವೇ ಉಚ್ಚಾರಣೆಯಾಗಬೇಕು ಅಂತ. ಮಂತ್ರೋಚ್ಚಾರಣೆಯ ನಿಯಮವನ್ನ ತಪ್ಪದೆ ನಾವು ಮಂತ್ರೋಚ್ಚಾರಣೆಯನ್ನ ಮಾಡಬೇಕಂತೆ. ಒಂದು ಯಕ್ಷಗಾನ ಪದವನ್ನ ಕೇಳುವಾಗ ನಮಗೆ ಗೊತ್ತಾಗ್ತದೆ, ಇದು ಯಕ್ಷಗಾನ ಪದ, ಇದು ಮಂತ್ರ ಅಲ್ಲ, ಇದು ಸಂಗೀತ ಅಲ್ಲ, ಇದು ಯಕ್ಷಗಾನ. ಅದೇ ರೀತಿಯಲ್ಲಿ ಒಂದು ಸಂಗೀತವನ್ನ ಕೇಳುವಾಗ ಇದು ಯಕ್ಷಗಾನ ಅಲ್ಲ, ಇದು ಮಂತ್ರ ಅಲ್ಲ, ಇದು ಸಂಗೀತ ಅಂತ ಗೊತ್ತಾಗ್ತದೆ. ಅದೇ ರೀತಿಯಲ್ಲಿ ಮಂತ್ರಗಳನ್ನ ಕೇಳುವಾಗ ಇದು ಸಂಗೀತ ಅಲ್ಲ, ಇದು ಯಕ್ಷಗಾನ ಅಲ್ಲ, ಇದು ಮಂತ್ರ ಅಂತ ಗೊತ್ತಾಗ್ತದಲ್ಲ. ಆ ಗೊತ್ತಾಗುವುದಕ್ಕೆ ಕಾರಣ ಏನೋ ಅದಕ್ಕೆ ಲಯ ಅಂತ ಹೇಳುವಂಥದ್ದು. ಆ ಲಯ ನಮ್ಮ ಪ್ರಾಚೀನ ಋಷಿ ಮುನಿಗಳು ಕಂಡುಕೊಂಡಂಥದ್ದು. ವೇದ ಮಂತ್ರಗಳಿಗೆ ಇದೇ ಲಯ ಅಂತ ಹೇಳಿ ತಪಸ್ಸಿನ ಅನುಭವದಲ್ಲಿ ಕಂಡುಕೊಂಡಿರುವ ಆ ಮಂತ್ರ ಸಾಹಿತ್ಯಗಳಿಗೆ ನಮ್ಮ ಮನಸ್ಸನ್ನ ಶುದ್ಧ ಮಾಡುವಂತ ಶಕ್ತಿ ಇರುತ್ತದೆ, ದೇವರನ್ನ ಪ್ರತಿಷ್ಠಾಪಿಸುವಂತಹ ಅದ್ಭುತವಾದಂತಹ ಶಕ್ತಿ ಇರುತ್ತದೆ. ಮಂತ್ರಗಳನ್ನ ಕೇಳಿದಾಗ ದೇವರಿಗೆ ಖುಷಿಯಾಗುವಷ್ಟು, ಸಂತೋಷ ಕೊಡುವಷ್ಟು ಬೇರೆ ಇನ್ಯಾವುದೂ ಸಂತೋಷವನ್ನ ಕೊಡುವುದಿಲ್ಲವಂತೆ. ಮಂತ್ರಗಳು ಅಂತಂದ್ರೆ ದೇವತೆಗಳಿಗೆಲ್ಲ ಸಂಗೀತ ಸ್ವರ ಇದ್ದ ಹಾಗೆ ತಲೆದೂಗುತ್ತಾರಂತೆ ದೇವಾನುದೇವತೆಗಳು. ಅದೇ ರೀತಿ ನಮ್ಮ ಬದುಕಿನ ಉದ್ಧಾರಕ್ಕೆ ಅಡ್ಡಿ ಮಾಡುವಂತಹ ಕೆಲವು ನಕಾರಾತ್ಮಕ ಶಕ್ತಿಗಳು ಈ ಸೃಷ್ಟಿಯಲ್ಲಿ ಇರ್ತವೆ. ಆ ಶಕ್ತಿಗಳಿಗೆ, ಕೆಟ್ಟ ಶಕ್ತಿಗಳಿಗೆ ಮಂತ್ರಗಳನ್ನ ಕೇಳಿಕೊಂಡಿರುವುದಕ್ಕೆ ಆಗುವುದೇ ಇಲ್ಲವಂತೆ. ಹಾಗಾಗಿ ಮಂತ್ರಸ್ವರಗಳು ಎಷ್ಟು ದೂರದಲ್ಲಿ ನಮ್ಮ ವಾತಾವರಣದಲ್ಲಿ ಕೇಳಿ ಬರುತ್ತದೋ ಅಷ್ಟು ದೂರ ಕೆಟ್ಟ ಶಕ್ತಿಗಳಿಲ್ಲದೆ ಪರಮಾತ್ಮನ ಶಕ್ತಿಗಳು ಮಾತ್ರ ತುಂಬಿಕೊಳ್ಳುತ್ತದೆ ಅಂತ ಹೇಳುತ್ತಾರೆ. ಅಂತ ಪವಿತ್ರವಾದಂತಹ ವೇದ ಮಂತ್ರಗಳು ಅಂತಂದ್ರೆ ನಮ್ಮ ಋಷಿ ಮುನಿಗಳ ಜೀವಧ್ವನಿ ಇದ್ದ ಹಾಗೆ ಅಂತ ಪುಣ್ಯ ಮಂತ್ರಗಳಿಂದ ಸತ್ಯನಾರಾಯಣ ದೇವರ ಪೂಜೆಯನ್ನು ಮುಂದುವರಿಸ್ತಾ ಇದ್ದೇವೆ. ಕೈ ಮುಗಿದುಕೊಳ್ಳಿ.